ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯಲ್ಲಿ ಪತ್ರಿಕಾ ಭವನ ನಿರ್ಮಾಣ ಆಗುವಂಥ ಭೂಮಿ ಪೂಜೆ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಭೂಮಿ ಪೂಜೆಯನ್ನು ಮಾಡಿದ್ದಾರೆ, ಆದರೆ ಸೂಕ್ತ ಸ್ಥಳದಲ್ಲಿ ಮಾಡಿಲ್ಲ. ಇದು ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಅಪಸ್ವರ ಉಂಟಾಗಿದೆ. ಕೆಲವೇ ಕೆಲವು ಸಂಪಾದಕರ ವರದಿಗಾರರ ಮಾತು ಕೇಳಿ ಇಲ್ಲಿ ಭೂಮಿ ಪೂಜೆ ಮಾಡಿದ್ದಾರೆ. ಈ ಹಿಂದೆ ಸಂಪಿಗೆ ರಸ್ತೆಯಲ್ಲಿತ್ತು, ಅಂದರೆ ಸುರೇಶ್ ಅಂಗಡಿಯವರ ಆಫೀಸ್ ಹಿಂದ್ಗಡೆ ಇತ್ತು, ಅದು ಕೂಡ ದೂರ ಆಗಿದೆ ಅಂತೇಳಿ ಅದನ್ನು ಕೂಡ ತಿರಸ್ಕಾರ ಮಾಡಿದರು ಕಾರ್ಯನಿರತ ಪತ್ರಕರ್ತರ ಸಂಘದವರು. ಹಿಂದಿನ ಉಸ್ತುವಾರಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಇಲ್ಲಿ ಬೋರ್ಡನ್ನು ಪೂಜೆ ಮಾಡಿದರು, ಅಂದರೆ ಇಲ್ಲಿ ಆಗಬೇಕಂತೇಳಿ. ಆದರೆ ಕೆಲವು ಪತ್ರಕರ್ತರು ವಿರೋಧ ಮಾಡಿದರು. ನಂತರ ಕನ್ನಡ ಸಾಹಿತ್ಯ ಭವನದ ಹಿಂದ್ಗಡೆ ಸಾಕಷ್ಟು ಜಮೀನಿದೆ, ಅಲ್ಲಿ ನೀವು ಮಾಡಬೇಕು, ಅದು ಸೂಕ್ತವಾದಂಥ ಸ್ಥಳ ಅಂತ ಹೇಳಿದರು. ಅದು ಯಾವುದೂ ಆಗದೆ ಕೆಲವೇ ಕೆಲವರ ನಿರ್ಧಾರದಿಂದ ಈ ಭೂಮಿ ಪೂಜೆ ನೆರವೇರಿದೆ. ಇಲ್ಲಿ ಕಟ್ಟಡ ಆಗಲೇಬಾರ್ದು ಅಂತೇಳಿ ಈಗ ಕೆಲವು ವರದಿಗಾರರು ಧ್ವನಿಯನ್ನು ಎತ್ತಿದ್ದಾರೆ, ಸಂಪಾದಕರು ಧ್ವನಿಯನ್ನು ಎತ್ತಿದ್ದಾರೆ. ಇಲ್ಲಿ ಆಗಲೇಬಾರ್ದು, ಯಾಕಂದರೆ ಭಾಳ ದೂರ ಆಗ್ತದೆ. ಯಾವುದೇ ಒಂದು ಪ್ರತಿಭಟನೆ ಆಗಲಿ ಇಲ್ಲಿ ವರದಿಗಾರರು ವರದಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕ್ಯಾಮರಾಮ್ಯಾನ್ಗಳು ಅಲ್ಲಿ ಕಟ್ಟಡ ಆದರೂ ಕೂಡ ಇವರು ಕನ್ನಡ ಸಾಹಿತ್ಯದ ಕಟ್ಟೆ ಮೇಲೆ ಕೂತಾನೆ ವರದಿ ಮಾಡುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇವರು ಕೂಡ ಮೌನವಾಗಿದ್ದಾರೆ, ಇವರು ಕೂಡ ಪ್ರತಿಭಟನೆ ಮಾಡಬೇಕಾಗಿತ್ತು. ಇಲ್ಲಾಂದರೆ ಆರ್ ಟಿ ಒ ಕಚೇರಿ ಮುಂದೆ ಪೊಲೀಸ್ ಇಲಾಖೆಯ ಒಂದು ದೊಡ್ಡ ಗ್ರೌಂಡನ್ನೇ ಇದೆ, ಅಂದರೆ ಒಂದು ಹಾಳು ಬಿದ್ದ ಒಂದು ಭವನ ಇದೆ, ಅದರ ಹಿಂದಗಡೆ ಸಾಕಷ್ಟು ಜಮೀನು, ಅದು ಕೂಡ ಸರ್ಕಾರ ಜಮೀನು. ಇಲ್ಲಿ ಏನಾದರೂ ಆದರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇನ್ನು ಪರವೂರಿನಂತ ಬರ್ತಕ್ಕಂಥ ಪತ್ರಕರ್ತರು ಈಗೇನು ಸದ್ಯಕ್ಕೇನು ಭೂಮಿ ಪೂಜೆ ಮಾಡಿದರೆ ಅದು ಭಾಳ ದೂರಿದೆ, ಸಿಗೋದನೇ ಇಲ್ಲ. ನಂತರ ಅಲ್ಲಿ ಆದರೂ ಕೂಡ ವ್ಯರ್ಥ. ಇದನ್ನು ಸತೀಶ್ ಜಾರಕಿಹೊಳಿ ಗಮನಿಸಬೇಕಾಗ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇನ್ನೊಮ್ಮೆ ಈ ಬಗ್ಗೆ ವಿಚಾರ ಮಾಡಲೇಬೇಕು. ಯಾಕಂದರೆ ಇಲ್ಲಿ ಕಟ್ಟಡ ಆದರೂ ಕೂಡ ನಿರರ್ಥಕ ಆಗ್ತದೆ. ಯಾವ ರೀತಿ ಊರು ಹೊರಗೆ ಸಮುದಾಯ ಭವನಗಳು ನಿರರ್ಥಕವಾಗಿ ಬಿದ್ದಿರ್ತವೆ, ಅದೇ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತದೆ. ಹೀಗಾಗಿ ಇಲ್ಲಿ ಬೇಡವೇ ಬೇಡ, ಮಾಡೋದಿದ್ದರೆ ಕನ್ನಡ ಸಾಹಿತ್ಯದ ಭವನದ ಆವರಣದಲ್ಲೇ ಮಾಡಿ. ಯಾಕಂದರೆ ಜಿಲ್ಲಾಧಿಕಾರಿ ಏನು ಅಕೌಂಟದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೂಡ ಇದೆ, ನಂತರ ಇಲ್ಲಿ ಜಾಗ ಕೂಡ ಇದೆ, ನಂತರ ಇಲ್ಲಿ ವರದಿ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ನಂತರ ಬಸ್ ಸ್ಟ್ಯಾಂಡ್ದಿಂದ ನೇರವಾಗಿ ಚೆನ್ನಮ್ಮ ಸರ್ಕಲ್ಗೆ ಬಂದು ಪತ್ರಕರ್ತರು ಕುಳಿತುಕೊಳ್ಳಲಿಕ್ಕೆ, ಆರಾಮ ಮಾಡಲಿಕ್ಕೆ ಒಂದು ಅನುಕೂಲತೆ ಕೂಡ ಉಂಟಾಗ್ತದೆ.
ಈಗೇನು ಭೂಮಿ ಪೂಜೆ ಮಾಡಿದರೆ ಇದು ನಿರರ್ಥಕ ಆಗ್ತದೆ. ಇದನ್ನು ಎಲ್ಲರೂ ಗಮನಿಸಬೇಕು. ಕೆಲವು ಸಂಪಾದಕರು ಇದನ್ನು ವಿರೋಧ ಮಾಡಿದ್ದಾರೆ, ಆದರೆ ಸತೀಶ್ ಜಾರಕಿಹೊಳಿ ಗಮನಕ್ಕೆ ಇದು ಬಂದಿಲ್ಲ. ಈ ಇಬ್ಬರು ಮಂತ್ರಿಗಳು ಕೂಡ್ಕೊಂಡು ಮತ್ತೊಮ್ಮೆ ಎಲ್ಲ ಸಂಪಾದಕರ ವರದಿಗಾರರ ದೊಡ್ಡ ಮೀಟಿಂಗನ್ನು ಕರೆದು ಇದರ ಪುನರ್ ಪರಿಶೀಲನೆ ನೀವು ಮಾಡಲೇಬೇಕು. ಒಂದು ವೇಳೆ ಇಲ್ಲಿ ಏನಾದರೂ ನೀವು ಮಾಡಿದರೆ ಇದು ನಿರರ್ಥಕ ಆಗ್ತದೆ, ಮಾಡಿ ಕೂಡ ನಿಮ್ಮ ಹೆಸರು ಕೆಡ್ತದೆ. ಮಾಡೋದಿದ್ದರೆ ಕನ್ನಡ ಸಾಹಿತ್ಯದ ಭವನದ ಹಿಂದೆ ಮಾಡಿ, ಇಲ್ಲ ಆರ್ ಟಿ ಒ ಸರ್ಕಲ್ ಮುಂದೆ, ಆರ್ ಟಿ ಒ ಆಫೀಸ್ ಏನಿದೆ ಅದರ ಮುಂದ್ಗಡೆ ದೊಡ್ಡ ಒಂದು ಸರ್ಕಾರಿ ಭೂಮಿನೂ ಇದೆ, ಇಲ್ಲಿ ಮಾಡಿ ಅನ್ನುವಂಥ ಅಭಿಪ್ರಾಯ ಉಂಟಾಗಿದೆ. ಇದನ್ನು ಗಮನಿಸಬೇಕು, ಜಿಲ್ಲಾಧಿಕಾರಿಗಳು ಕೂಡ ಗಮನಿಸಬೇಕು, ವಾರ್ತಾ ಇಲಾಖೆಯ ಅಧಿಕಾರಿಗಳು ಕೂಡ ಗಮನಿಸಬೇಕು, ಹೇಮಂತ್ ನಿಂಬಾಳ್ಕರ್ ಆಯುಕ್ತರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಯಾಕಂದರೆ ಪತ್ರಕರ್ತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಒಂದು ವಿಚಾರ ಇಟ್ಟುಕೊಂಡು ನೀವು ಮಾಡ್ತಾಯಿದ್ದೀರಿ, ಏನೋ ಮಾಡ್ತಾಯಿದ್ದೀರಿ, ಅದು ಎಲ್ಲರಿಗೂ ಅನುಕೂಲ ಆಗುವಂತೆ ಇರಬೇಕು.
ಇವತ್ತು ಒಂದೇ ಸ್ಥಳದಲ್ಲಿ ಎರಡು ಇಲಾಖೆಯ ಶಂಕುಸ್ಥಾಪನೆ ನಡೀತಾ ಇದೆ. ಒಂದು ಪತ್ರಿಕಾ ಭವನ, ಇನ್ನೊಂದು ತೋಟಗಾರಿಕೆ ಕಟ್ಟಡ ಭೂಮಿ ಪೂಜೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆತ್ಮೀಯರು ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿದ್ದಾರೆ, ಶಾಸಕರು ವೈದ್ಯವರು ಬಾಬಾ ಸಾಹೇಬ್ ಪಾಟೀಲ್ ಅವರು, ರಾಜೀವ್ ಸೇಠ್ ಅವರು, ಇನ್ನುಳಿದ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಇವತ್ತು ಉಪಸ್ಥಿತರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಉಪಸ್ಥಿತಿಯಲ್ಲಿ ಇವತ್ತು ಕಟ್ಟಡದ ಭೂಮಿ ಪೂಜೆ ನೆರವೇರಿಸಿದ್ದೇವೆ. ವಿಶೇಷವಾಗಿ ಬಹಳ ದಿನಗಳಿಂದ, ಸುಮಾರು ವರ್ಷಗಳಿಂದ ಅದನ್ನು ಸಮಸ್ಯೆಗಳನ್ನು ನಾವು ಕೇಳ್ತಾ ಇದ್ದೀವಿ. ಪ್ರತಿ ಸರ್ಕಾರ ಬಂದಾಗ ಅದ್ರ ಬಗ್ಗೆ ಮನವಿ ಸಲ್ಲಿಸ್ತಾ ಇದ್ರು, ಆದರೆ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತದನ್ನ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಜೊತೆ ಸಮಗ್ರವಾಗಿ ಚರ್ಚೆ ಮಾಡಿ ಇದನ್ನು ಶಾಶ್ವತ ಪರಿಹಾರ ಮಾಡಬೇಕಂತ ಒಂದು ದೃಢ ಸಂಕಲ್ಪ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಭಾಳ ಬೇಗ ನಿಮಗೆ ಜಾಗ ದೊರೆತಿದೆ. ಮತ್ತು ಅದಕ್ಕೂ ಇಪ್ಪತ್ತೈದು ಲಕ್ಷ ರೂಪಾಯಿ ಅವ್ರ ಅಕೌಂಟಲ್ಲಿ ಇರೋದನ್ನು ಕೂಡ ಕೊಡುವಂಥ ಈಗಾಗಲೇ ಭರವಸೆಯನ್ನು ಕೂಡ ನೀಡಿದ್ದಾರೆ. ಸೊ ಇನ್ನೂ ಕಟ್ಟಡಕ್ಕೆ ಹಣದಾನ ಅವಶ್ಯಕತೆ ಇದೆ. ನೋಡೋಣ ಯಾವ ಇಲಾಖೆಯಿಂದ ಯಾವ ರೀತಿ ಕೊಡಬೇಕು, ಅತ್ಯಾಧುನಿಕ ಆಗಬೇಕು, ಅದು ಒಳ್ಳೆ ಮಾಡಲ್ ಆಗಿ ಆಗಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲರ ಕೈ ಜೋಡಿಸಿ ಒಂದು ಉತ್ತಮ ಕಟ್ಟಡ ಕಟ್ಟೋಣ. ಅದ್ರ ಜೊತೆಗೆ ಸರ್ಕಾರಿ ಕಟ್ಟಡ ಕೂಡ, ತೋಟಗಾರಿಕೆ ಇಲಾಖೆ ಕಟ್ಟಡ ಕೂಡ ಇಲ್ಲಿ ಬರ್ತಾ ಇದೆ.
ಅದು ಬರೋದ್ರಿಂದ ಒಂದೇ ಅಡಿಯಲ್ಲಿ ಮೂರು ಕಚೇರಿ ಬರ್ತಾ ಇದೆ ಅವ್ರದ್ದು ಕೂಡ. ಅದು ಬರೋದ್ರಿಂದ ಸಾರ್ವಜನಿಕ ಭಾಳಷ್ಟು ಅನುಕೂಲ ಆಗುತ್ತದೆ. ಸೊ ಆದಷ್ಟು ಬೆಳಗಾವಿಗೆ ಒಳ್ಳೊಳ್ಳೆ ಕಟ್ಟಡ ಬರಬೇಕು, ಅದು ಎರಡನೇ ರಾಜಧಾನಿ ಅನಿಸ್ಬೇಕಂತ ಕೂಡ ನಮ್ಮದು ಬಯಕೆ ಇದೆ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಕೆಲಸ ಮಾಡ್ತೀವಿ. ಸುಂದರ ಪತ್ರಿಕಾ ಭವನನ ಖಂಡಿತವಾಗಿ ನಿರ್ಮಾಣ ಮಾಡಿಕೊಡ್ತು ಅಂತೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರಿಗೂ.
ಇದು ಬಹಳ ಖುಷಿ ವಿಚಾರ ಏನಂತಂದ್ರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಏನು ಮಾಡಬೇಕು ಮಾಡಬೇಕು ಅಂತ ಹೇಳಿ ಇತ್ತು. ಇವತ್ತು ಬೆಳಗಾವಿ ಜಿಲ್ಲಾಧಿಕಾರಿಗಳು ಹಾಗೂ ನಾವೆಲ್ಲರೂ ಕೂಡ ಸತೀಶ್ ಅಣ್ಣರಿಗೆ ಜೋರಾದ ಚಪ್ಪಾಳೆ ಬಾರಿಸೋದ್ರ ಮುಖಾಂತರ ಒಂದು ಅಭಿನಂದನೆ ಸಲ್ಲಿಸಬೇಕು. ಯಾಕೆ ಅಂತಂದ್ರೆ ಇಪ್ಪತ್ತೈದು ವರ್ಷಗಳ ಸಮಸ್ಯೆಯನ್ನ ಕೇವಲ ಒಂದು ಇಪ್ಪತ್ತೈದು ನಿಮಿಷ ಮುಗಿಸಿದಾರೆ ಅವರು. ಅದಕ್ಕೆ ಬಹಳ ಖುಷಿ ವಿಚಾರ ಏನಂತ, ನಾವೆಲ್ಲ ನಮ್ದೊಂದು ಸಂಘಟನೆ ಐತಿ, ನಿಮ್ದೊಂದು ಸಂಘಟನೆ ಐತಿ, ಅವ್ರದೊಂದು ಸಂಘಟನೆ ಐತಿ ಅಂತ ಎಲ್ಲರೂ ಕೂಡ ಬರೇ ಹೇಳ್ತಾ ಇದ್ವಿ. ಏನಂತಾರ, ಅವ್ರಿಗೂ ಒಂದು ಕೊಡ್ಬೇಕು, ನಮ್ಗೊಂದು ಕೊಡ್ಬೇಕು. ಆದ್ರೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಒಂದಿನ ನಾವ್ ಏನ್ ಮಾಡಿದ್ವಿ ಅಂತಂದ್ರೆ, ಯಾರಿಗೂ ಕೊಡೋದು ಬೇಡ, ವಾರ್ತಾ ಇಲಾಖೆಯಿಂದ ಕಟ್ಸೋಣ ಅಂತ ಹೇಳಿ ಎಲ್ಲರೂ ಒಂದ ಒಕ್ಕೊರ್ಲಿಂದ ಒಟ್ಟಾಗಿ ಒಂದಾಗಿ ಹೇಳಿದಾಗ ಸತೀಶ್ ಸಾವ್ಕಾರ ಹೇಳಿದಿಲ್ಲ, ಹಂಗಾದ್ರೆ ಈಗ ಬರೋಬ್ಬರಿ ದಾರಿಗೆ ಬಂದ್ರಿ ನೀವು, ಎರಡು ದಿವಸನಾಗ ಏನಂತಾರ ಜಾಗ ಕೊಡ್ತೀವಿ ನಿಮಗೆ ಅಂತ ಜಾಗ ಕೊಟ್ಟಿದ್ದಾರೆ. ಬಹಳ ಖುಷಿ ವಿಚಾರ. ಯಾಕೆ ಅಂತಂದ್ರೆ ರಾಜ್ಯದಲ್ಲಿ ದೊಡ್ಡ ಜಿಲ್ಲೆಯಾದಂತ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಹೋದಾಗ ಪತ್ರಿಕಾ ಭವನ ಇರ್ತಿತ್ತು. ಆದ್ರೆ ಬೆಳಗಾವಿ ಎರಡನೇ ರಾಜಧಾನಿ ಅನ್ಸ್ಕೊಳ್ಳೋ ಮಟ್ಟಿಗೆ ಬೆಳಗಾವಿ ಬೆಳೆದ್ರು ಕೂಡ ಬೆಳಗಾವಿಯಲ್ಲಿ ಪತ್ರಿಕಾ ಭವನ ಇರಲಿಲ್ಲ. ಅದಕ್ಕೆ ಇವತ್ತು ಏನು ಜಾಗ ಕೊಟ್ಟಿದ್ರು ಸಾಹುಕಾರರು, ಜೊತೆಗೆ ಜಾಗ ಜೊತೆಗೆ ಏನಂತರ ಇನ್ನೊಂದು ಎರಡು ಮೂರು ಕೋಟಿ ರೂಪಾಯಿ ಕೊಟ್ಟು ಈ ಭವ್ಯವಾದ ಕಟ್ಟಡ ರಾಜ್ಯದಲ್ಲಿ ಇರಬಾರ್ದಂತ ದೊಡ್ಡದಾದ ಕಟ್ಟಡವನ್ನ, ವಿಶೇಷವಾದ ವಿಭಿನ್ನವಾದ ಕಟ್ಟಡನ ಬೆಳಗಾವಿ ನಗರಕ್ಕೆ ತರಬೇಕು ತಾವು ಅಂತ ಹೇಳಿ ಬೆಳಗಾವಿ ನಗರ ಮತ್ತು ಜಿಲ್ಲೆ ಎಲ್ಲ ಪತ್ರಕರ್ತರ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ ಸರ್. ಮತ್ತೆ ವಿಶೇಷವಾಗಿ ಈ ಒಂದು ಜಾಗವನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ಬಹಳ ದಿನಗಳಿಂದ ಒಂದಿಷ್ಟು ಪ್ಲಾನ್ಗಳಿರ್ತವೆ, ಇಲ್ಲ ಆಗಬೇಕು ಅಲ್ಲಿ ಆಗಬೇಕು ಅಂತೇಳಿ ಎಲ್ಲವನ್ನೂ ಕೂಡ ಇವತ್ತು ಖುಷಿ ವಿಚಾರ ಏನಂತಂದ್ರೆ ಎಲ್ಲವೂ ಒಟ್ಟಾಗಿ ಒಂದಾಗಿ ಇವತ್ತು ಜಾಗ ಫೈನಲ್ ಆಗಿರ್ತದೆ. ಮತ್ತು ಆದಷ್ಟು ಬೇಗ ಇದೀಗ ಬಂದಂತ ಬಾಬಾ ಸಾಹೇಬ್ ಪಾಟೀಲ್ ಸಾಹೇಬರು ಎಮ್ ಎಲ್ ಎ ಅವರಿಗೆ, ಕಿತ್ತೂರು ಎಮ್ ಎಲ್ ಎ ಸ್ವಾಗತ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ ಸರ್. ಯಾರು ಅವರು ಇವರು ಯಾರು ಅನ್ನೋದೇ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಈ ಒಂದು ಕೆಲಸದಲ್ಲಿ ಭಾಗವಹಿಸಿ ತಾವು ಏನು ಹೇಳ್ತೀರಿ ಅದಕ್ಕೆಲ್ಲರೂ ಕೂಡ ನಾವು ಬದ್ಧರಾಗಿದ್ದೀವಿ. ಆದಷ್ಟು ಬೇಗ ಮುಂದಿನ ಅಧಿವೇಶನ ಬರೋದ್ರಾಗ ಏನೊಂದು ಉದ್ಘಾಟನೆ ಆಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೋತೀನಿ ಸರ್. ಈಗ ಸತೀಶ್ ಸಾವ್ಕಾರ ಯಾರು ಮಾತಾಡಬೇಕು ಅಂತ ವಿನಂತಿ.
ಎಲ್ಲರಿಗೂ ನಮಸ್ಕಾರ.
ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.